ಎಲ್ರಿಗೂ ದಸರಾ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಜೊತೆ ಖ್ಯಾತ ಉದ್ಯಮಿಗಳಾಗಿರ್ತಕ್ಕಂಥ ಜೋತ್ವಾನಿ ಎಲೆಕ್ಟ್ರಾನಿಕ್ಸ್ನ ಮಾಲೀಕರಾಗಿರ್ತಕ್ಕಂಥ ತುಕಾರಾಂ ಜೋತ್ವಾನಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ದಸರಾ ಹಬ್ಬವನ್ನು ತಾವು ಯಾವ ರೀತಿ ಆಚರಣೆಯನ್ನು ಮಾಡ್ತೀರಿ?
ಮೊದಲೇ ಎಲ್ಲರಿಗೆ ದಸರಾ ಮತ್ತು ದೀಪಾವಳಿದ ಶುಭಾಶಯಗಳು. ನಾವು ದಸರಾ ನೋಡ್ರಿ, ಇವತ್ತಿಂದಲ್ಲ, ಎಷ್ಟೋ ಯುಗ ಯುಗಾಂತರದಿಂದ ಮಾಡ್ಕೊಂಡು ಬಂದಾರ್ರಿ ನಮ್ಮ ಹಿರಿಯರ ಆತ, ಎಲ್ಲಾರ ಆತ. ನಾವು ಒಂದು ದಸರಾ 9 ದಿನ ಇಡ್ತೀವಿ ರೀ. 9 ದಿನದ್ನ್ಯಾಗ ನಮ್ದು ಒಂದು ನವೀನ್ ಪಾರ್ಕ್ನ್ಯಾಗ ನಮ್ಮ ಗುಡಿ ಐತ್ರಿ ಒಂದು. ಆ ಗುಡಿಯಾಗ ನಾವು ದೇವಿದ ಸ್ಥಾಪನಾ ಮಾಡ್ತೀವಿ ರೀ. ಅದ್ರಾಗ ಏನು ಭೇದ ಭಾವ ಇಲ್ರಿ, ಎಲ್ಲ ಮಂದಿ ಬರ್ತಾರೆ ರೀ. ಅದಕ್ಕೇನು ಇದೇನು ಅದಕ್ಕೆ ಸಂಬಂಧ ಇಲ್ಲ, ಎಲ್ಲರೂ ಬರ್ತಾರೆ ನಮ್ಮ ಇದಕ್ಕೆ ಗುಡಿಗೆ. ಗುಡಿಗೆ 9 ದಿನ ಕಂಟಿನ್ಯೂ ಪೂಜೆ ಮಾಡ್ತೀವಿ. ಆ ಪೂಜೆದ್ನಾಗ ಪ್ರೈಸ್ ಇಡ್ತೀವಿ, ಗರ್ಭ ಮಾಡ್ತಾರೆ. ಹಾಂ, ಹುಡುಗರು ಗರ್ಭ, ಗಂಡಸರು ಆತ, ಹೆಣ್ಮಕ್ಳು ಆತ, ಹಿರಿಯರು ಆತ, ಮುದುಕ್ಯಾರು ಆತ, ಎಲ್ಲರೂ ಕೂಡಿ ಒಟ್ಟು ಭಾಳ ನೈಸ್, ಭಾಳ ಚಲೋ ಮಾಡ್ತೀವಿ ರೀ ಹಬ್ಬ.
ಹಾಂ ಹಾಂ ಹಾಂ
ಹಬ್ಬ ಅಂದ್ರೆ ಏನು, ಒಂದು ವರ್ಷಕ್ಕೊಮ್ಮೆ ಇದು ಬರ್ತೈತೆ ರೀ.
ಹೌದು.
ದೀಪಾವಳಿ ಆಗಲಿ ದಸರಾ ಆಗಲಿ, ಏಕ್ದಮ್ ಏನೈತ್ರಿಪ್ಪ ಒಂದು ಆನಂದ, ಒಂದು ಏನ ಇಷ್ಟು ತಿಂಗಳಿಂದ ಎಲ್ಲ ಇದ್ರಾಗಿದ್ದರು ಆ ಟೈಮ್ನಾಗ ಆಟೋಮೆಟಿಕ್ ಆನಂದ ಬಂದುಬಿಡ್ತೈತೆ ರೀ.
ಹಾಂ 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 ಹೌದು ಹೌದು.
ಆ ಟೈಮ್ನಾಗ ನಾವು ಎಲ್ಲರೂ ಹಿರಿಯರು ಎಲ್ಲರೂ ಕೂಡಿ ಹಾಂ ಲಾಸ್ಟ್ ದಿನ ದೇವಿದ ಇದು ಮಾಡ್ತೀವಿ, ದೇವಿದ ಪೂಜಾ ಗೀಜಾ ಮಾಡಿ ವಿಸರ್ಜನೆ ಮಾಡ್ತೀವಿ.
ಹಾಂ ಹಾಂ ಹಾಂ
ಆ ಟೈಮ್ನಾಗ ಎಲ್ಲರೂ ಕುಣಿತಾರೆ, ಗರ್ಭ ಮಾಡ್ತಾರೆ, ಎಲ್ಲ ದೇವಿದ ಜಯ ಮಾತಾದಿದು ಇದು ಮಾಡ್ತಾರೆ.
ಎಸ್.
ಹಾಂ, ಈ ಇವ್ರಿಗೆ ಸಿಂಗರ್ಗೆ ಕರೆಸ್ತೀವಿ ರೀ. ಆ ಟೈಮ್ನಾಗ ಲಾಸ್ಟ್ ದಿನ ಸಿಂಗರ್ ಬರ್ತಾರೆ.
ಹಾಂ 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 ಅಂದರೆ ಒಳ್ಳೆ. ಎಸ್.
ಚಲೋ ಚಲೋ ಈಗ ಮೊದ್ಲು ದೇವಿದ ಸಾಂಗ್ಸ್ ಚಲೋ ಚಲೋ ಪಿಕ್ಚರ್ನಾಗೂ ಹಾಡ್ಯಾರ ರೀ.
ಹೌದು.
ಅವು ಕಂಟಿನ್ಯೂ ಅವ್ರು ಕರೆಸಿ ಅವ್ರಿಗೆ ಹಾಡಿಸ್ತೀವಿ, ಎಲ್ಲರಿಗೆ ಉಪಾಸನ ಮಾಡಿಸ್ತೀವಿ, ಎಲ್ಲರಿಗೆ ಆಶೀರ್ವಾದ.
ಹಾಂ ಹಾಂ ಎಸ್.
ಆ ಟೈಮ್ನಾಗ ಆ್ಯಕ್ಚುಲಿ ಒಂದು ದೇವಿದ ರೂಪ ತೊಗೊಂಡು ಒಂದು ಈ ಒಂದು ಹುಡುಗಿಗೆ, ಸಣ್ಣ ಹುಡುಗಿಗೆ ಅದಕ್ಕೆ ನಾವು ರೂಪ ಕೊಟ್ಟು ಅವ್ರಿಗೆ ಕುಂದಿರ್ಸ್ತೀವಿ, ಅವ್ರು ಎಲ್ಲರಿಗೆ ಆಶೀರ್ವಾದ ಮಾಡ್ತಾರೆ.
ಹಾಂ ಹಾಂ
ಅದು ರಿಯಲ್ ನೀವು ನೋಡಿದ್ರೆ ನಿಮ್ಗೆ ಹಾಂ, ಮಕ್ಕಳನ್ನ ಹ್ಞೂ ರೀ, ದೇವರಂತ ಅವ್ರು ಆ ರೀತಿ ಅವ್ರಿಗೆ ಹ್ಞೂ ರೀ.
ಮಕ್ಕಳಲ್ಲೇ ದೇವರು ಇರ್ತಾರಂತ, ದೇವರು ಇರ್ತಾರಂತ ಆ ರೀತಿ ದೇವಿ ಒಂದು ಅವತಾರವನ್ನ ಮಕ್ಕಳಿಗೆ ಹಾಕ್ತೀರಿ.
ಹಾಂ, ಹೌದು ರೀ, ಹೌದು ರೀ. ಆ ಟೈಮ್ನಾಗ ಆ ದೇವಿದೆಲ್ಲ ಆಕೆಗೆ ರೂಪ ಹಾಕಿ ಆ ಟೈಮ್ಗೆ ನೀವು ರಿಯಲ್ ಆ ಟೈಮ್ನಾಗ ನೀವು ಇದು ಮಕ್ಕಳಲ್ರಿ, ರಿಯಲ್ ಬಂದಿರ್ತೈತೆ ರೀ ದೇವಿ.
ಹೌದು ಹೌದು. ರಿಯಲ್ ಬಂದು ಹಾಂ ಅಂದರೆ.
ಅದಕ್ಕೆ ಇದ್ರ ಮೇಲೆ ಇದ್ರ ಶಿವದ ಮೇಲೆ ಕುಂದಿರ್ಸಿ ಅದೆಲ್ಲ ಮಾಡಿರ್ತೀರಿ.
ಹಾಂ ಹಾಂ
ನೀವು ಅಲ್ಲೇ ಬಂದ್ರೆ ನಿಮ್ಗೆ ಗೊತ್ತಾಗ್ತೈತಿ ಏನಪ್ಪ ರಿಯಾಲಿಟಿ ಐತಿ.
ಹೌದು ಹೌದು.
ಇಟ್ಟು ಚಲೋ ನೋಡ್ರಿ, ಎಲ್ಲ ಕಾಸ್ಟ್ನ್ಯಾಗ ದೇವ್ರದ್ದು ಇದು ಮಾಡ್ತಾರೆ ರೀ.
ಮಾಡ್ತಾರೆ.
ಇದ್ರಾಗ ಏನೈತಿ ಸ್ಪೆಷಲ್ ಮಾಡ್ತಾರೆ ಇವ್ರು.
ಹಾಂ ಹಾಂ
ನಾವು ನೋಡ್ರಿ, ನೀವು ಬಂದು ಒಮ್ಮೆ ನವೀನ್ ಪಾರ್ಕ್ನಾಗ ನೀವು ಇದು ಹಬ್ಬದ ಟೈಮ್ನಾಗ ಬರ್ರಿ ನೀವು.
ಎಸ್ ಸರ್, ಬರೋಣ ಖಂಡಿತ.
ಇದು ಅದ್ರದ್ದು ಮೆರವಣಿಗೆ ನೋಡ್ರಿ, ಅವು ಎಲ್ಲ ಎಲ್ಲ ದೊಡ್ಡ ದೊಡ್ಡ ಮಂದಿನೂ ಬರ್ತಾರೆ, ಏನು ರೀ ಹಿರಿಯರು ಬರ್ತಾರೆ, ಎಲ್ಲರೂ ಆಶೀರ್ವಾದ ಮಾಡ್ತಾರೆ.
ಎಸ್. ಅಂದರೆ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಆಚರಣೆ ಮಾಡ್ತೀರಿ.
ಹಾಂ, ಎಲ್ಲರೂ ಎಲ್ಲರೂ ಕೂಡಿರಿ, ಎಲ್ಲ ಅಲ್ಲಿ ನಮ್ದು ಭಂಡಾರ ಆಗ್ತೈತೆ ರೀ, ದೊಡ್ಡ ಭಂಡಾರ ಮಾಡಿಸ್ತೀವಿ ರೀ ನಾವು.
ಹಾಂ ಹೌದು.
ಯಾರು ಬರಲಿ ರೀ, ಎಲ್ಲರಿಗೂ ಭಂಡಾರ. ಇಲ್ಲಪ್ಪ ಅಂದ್ರೆ ದೋನಾ ಪ್ರಸಾದ ಕೊಡ್ತೀವಿ.
ಎಲ್ಲ
ಇಲ್ರಿ ನೀವು ತಿನ್ನಂಗಿಲ್ಲ ಅಂದ್ರೆ ದೋನಾ ಪ್ರಸಾದ ತೊಗೊಂಡೋಗ್ರಿ.
ಎಲ್ಲ ಕಡೆ.
ಹಾಂ ರೀ, ಎಲ್ಲ ಶೀರಾ ಆತ, ಇದು ಆತ, ಅದೆಲ್ಲ ವೆರೈಟಿ ಮಾಡಿಸ್ತೀವಿ ರೀ. ದೇವ್ರದ್ದು ಪೂಜೆ ಭಾಳ ಚಲೋ ಆಗ್ತೈತೆ ರೀ. ಆದ್ರೆ ಇದು ಇಂಥದ್ದು ಸಂದರ್ಭನಾಗ ಏನೈತ್ರಿ, ಎಲ್ಲರೂ ಕೂಡಿ ಇರ್ಬೇಕ್ರಿ ನಾವು. ಎಲ್ಲರೂ ಕೂಡಿ ಇದ್ರೆ ಈ ದೇಶಕ್ಕೆ ಉನ್ನತಿ ಆಗ್ತೈತಿ. ನಮಗೆಲ್ಲ ಆಶೀರ್ವಾದ ಕೊಟ್ಟು ನೋಡ್ರಿ, ನಮ್ದೆಲ್ಲ ದೇವ್ರಿಗೆ ಇಲ್ಲಿದ ಇದಾಗ್ಯಾರ ರೀ. ಎಲ್ಲಾರ್ದು ಆ ದೇವ್ರದ್ದು ನಮ್ಗೆ ಮ್ಯಾಲಿಂದ ಆಶೀರ್ವಾದ ಬರ್ತೈತೆ ರೀ.
ಬರ್ತೈತೆ.
ಹಿಂಗಾಗಿ ಎಲ್ಲರಿಗೆ ಶುಭಾಶಯಗಳು. ಎಲ್ಲರೂ ಆನಂದಲಿಂದ ದಸರಾನು ಮಾಡಿರಿ, ದೀಪಾವಳಿನೂ ಮಾಡಿರಿ, ನಮಗೂ ವಿಶ್ ಮಾಡಿರಿ, ನಮಗೂ ಬ್ಲೆಸ್ ಮಾಡಿರಿ, ನಾವು ಚೆನ್ನಾಗಿ ಇರೋಣ. ಎಲ್ಲ ನೀವು ನಾವು ನಮ್ಮದು ನಮಗೂ ಆಶೀರ್ವಾದ ಮಾಡಿರಿ. ಇದೊಂದು ನಾಲ್ಕು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೆ ನಮಸ್ಕಾರ, ಎಲ್ಲರಿಗೆ ಶುಭಾಶಯಗಳು.
ಧನ್ಯವಾದಗಳು ಸರ್.
ಧನ್ಯವಾದ, ಆಯ್ತು.
ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.